ಸುಂದ್ರಿ, ಏ ಸುಂದ್ರಿ,
ಬಂದ್ಲಿಕ್ಕೆ ಸೋಗ್ಲಾಡಿ ಕೆಲಸ ಬಗ್ಸಿ ಏನೂ ಇರ್ಲಿಕ್ಕಿಲ್ಲ ನಂತೀನಿ. ಸಂತನ ಬಂದ ಬಿಡ್ತಾರ. ನಮ್ಮ ಮನೆ ಕಾಲಿಡಂಗ್ಲಂದಿದ್ಲು, ಮತ್ತೆ ಯಾಕೆ ಬಂದ್ಲನೆ? ದಿಮಾಕನೇ ಮಾಡ್ತಾರ ದಿಮಾಕ್ ಕಿಡಿಗಳು.
ಯಾಕ್ರಿ ಮಮ್ಮಿ ಕೂತೀರಿ? ನಾಷ್ಟ ಆಗ್ಯದ?
ಹ್ಞೂ ಆಗ್ಯಾದ ನೋಡವ.
ಎಲ್ಲೋಗಾಡ್ರಿ ಸುಂದ್ರಿ, ಕಾಣಿಸೋಲ್ಲಲ್ಲ.
ಎಲ್ಲುಗಳ ನಮಗೆ ಗೊತ್ತಿಲ್ಲ, ನಮಗೇನೆಲ್ಲಿ ಹೋದ್ರೂ ಹೇಳೋತಾರ ಅವರು. ಒಳಗೆಲ್ಲ ಇರ್ಬೇಕು ನೋಡಿ ಕೇಳೋ.
ಇದ್ರ ದಾಳಿ ಹೊಡಿಲಿ ಎಂತಿಂತವರಿಗೆ ಬರ್ತದ, ಇದಕ್ಕೆ ಯಾಕೆ ಬರ್ಲಿಕ್ಕಿಲ್ಲ? ಅಲ್ಲ, ಮನೆಗೆ ಬಂದ್ರೆ ಸ್ವಲ್ಪ ಚಂದಾಗಿ ಮಾತಾಡ್ಸಂಗ್ ನೋಡಿದ್ರು ಮುದುಕಿ ಮುದೋಡಿ.
ಈ ಬಾರ ಸುಮ ಬಳತೈತನ ಬಂತು.
ಹ್ಮ್ ಈಗ ಬಂದೆ, ಒಂದ್ ಐದು ನಿಮಿಷ ಆಯ್ತು. ಎಲ್ಲಿ ಹೋಗಿದ್ದೆ? ಅಗಳಿಂದ ಕರ್ಲಿಕತ್ತೀನಿ.
ಹಿಂದೆ ಬಟ್ಟೆ ಒಣಾಕ್ಲಿಕತ್ತಿದ್ನೆ, ಅದಕ್ಕೆ ಧ್ವನಿ ಆಯ್ತು, ಯಾರು ಬಂದಾರನ ಅಂತೇಳಿ ಬಂದೆ. ಕೂಡ್ ಕೂಡ್.
ನಿಮ್ಮ ಮತ್ತೇನವ ಮನೆಗೆ ಬಂದ್ರೆ ಹೊಟ್ಟೆ ಚಂದ ಮಾತಾಡ್ಸಂಗಿಲ್ವ ಸುಂದ್ರಿ? ಏನಾರ ಏನಾರ ಯಾಶಿದಿಗ್ಡಿ ಯಾಶಿದಿಗ್ಡಿ ಮಾತಾಡ್ತಾಳಲ್ಲ, ಅದಕ್ಕೆ ಬಲ್ಲಿ ಆತದ ಬರ್ಲಿಕ್ಕೆ.
ಹೌದವ್ವ, ಆಕೆ ಹೆಂಗೆ ಇದ್ದಾಳೆ, ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ನಾ ಹೆಂಗಿರ್ಬೇಕು ಹೇಳು ಸುಮ ಅಂತವ್ರ ಜೊತೆ. ನೀ ಏನು ತಪ್ಪು ತಿಳ್ಕೊಬೇಡ ಮತ್ತೆ ಅವ್ರ ಬಗ್ಗೆ, ಅವ್ರ ಸ್ವಭಾವನೇ ಹಂಗದ. ನೀ ಬರೋದು ಮಾತ್ರ ಬಿಡಬೇಡ ಆಯ್ತು.
ಇಲ್ಲ, ನಾ ಏನ್ ತಿಳ್ಕೊಂಡಿಲ್ಲ. ಏವ್ವ ಏನ್ ಜಗಳ ಏನ ಸುಂದ್ರಿ ಮೊನ್ನೆ ಅಪ್ಪ ಬರಬ್ಬರಿ ಮಾಡಿದ್ ನೋಡಕ್ಕಿಗಿ. ಯವ್ವ ನನಗ ನೀನು ಕೈ ಕೈ ಹಚ್ಚಿ ಹೊಡಿಲಿಕತ್ತಿದೆಲ್ಲ, ಏನ್ ಮಾಡ್ಬೇಕವ್ವ ಇದು? ಅನ್ ಒಳಗರೆ ಆಗಿದ್ದ ಚಲೋ ಪ್ರಿಯಾಗ ಅನಿಸ್ತದ, ಆದ್ರ ಜಗಳ ನೋಡ್ಕೋತ ನಿಂತಾಳ ಅಂತ ಅಂತೇಳಿ ಬಿಡಿಸಿದೆ. ಇಲ್ಲಂದ್ರೆ ಇನ್ನೂ ನಾಲ್ಕು ಕೆಟ್ಟು ಬಿಡ್ತಿದ್ದೆ ನೀನು.
ಏನು ಮಾಡಲಿ ಸುಮ್ಮ, ಎಷ್ಟು ಮಾಡ್ತಾಳೆ ನೋಡಿದಿಲ್ಲ ನನಗೆ. ಸಿಟ್ಟ ಬರ್ತೈತೆ ನನಗೆ ಆಕಿನ ಮೇಲೆ, ಪ್ರಿಯನ ಮೇಲೆ. ಯಾವಾಗಲೂ ನನ್ನ ಮೇಲೆ ದ್ವೇಷನೇ ಕರ್ಕೋತ ಬಂದಾಳ. ಅದ್ರ ಸಂಬಂಧ ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ಏನೋ ನಾ ಕೆಟ್ಟು ಬಿಡ್ತಿದ್ದೆ ಬಿಡು, ನೀ ಬಿಡಿಸಿದಂತೇಳಿ ಬಿಟ್ಟೆ ನಾನು.
ಹೌದು ಬಿಡು, ಆದ್ರೆ ಮತ್ತೆ ಏನ್ ತಿನ್ನೋದು ಆದ್ರೆ ಏನು ಮಾಡ್ತೇನೆ ನಾನು ನಿನ್ನ ಮೇಲೆ ಎಲ್ಲ, ಅದಕ್ಕೆ ಸುಮ್ ಬಿಡಿಸಿದೆ. ಆ ಮಾಮ ಮಾಮಿಗಾರ ಬುದ್ಧಿ ಬೇಡ ತೀರಾ. ಏನವ ಇವ ಗಂಡ ಬೆಂಗಳೂರಾಗ, ಸೊಸಿ ಇಲ್ಲಿ, ತಮಗರ ಚಂದ ಅನಿಸ್ತದ ನಂಗೆ ಮಾಡಿ ಇಟ್ಕೊಳ್ಳೋದು ಹೆಂಗ್ ತಿಳಿಯಂಗ್ಲೇನವ?
ಹೌದಾನೆ, ನನಗೂ ಒಂದೊಂದ್ಸಲ ಹಂಗೆ ಅನಿಸ್ತದ. ಅಲ್ಲ, ತಮಗರೆ ಸುಟ್ಟು ಸುಡ್ಲಾರ್ದಷ್ಟು ಆಸ್ತಿ ಅದ, ಏನು ಮಾಡ್ತಾರೆ ನೀವು ದುಡಿದಷ್ಟು? ಅದನ್ನ ಯಾಕೆ ಇಟ್ಟಾರನೆ ಅಲ್ಲಿ? ರಾಜುನ ಇಲ್ಲೇ ಕರ್ಸ್ಕೊಬಾರ್ದ ಸುಮ್ಮ? ಇಲ್ಲಾಂದ್ರೆ ಈಗಿನ ಹೋಗಿ ಅಲ್ಲಿ ಇಡ್ಬೇಕುವ. ಇಬ್ಬರು ಒಂದೇ ಕಡೆ ಇದ್ರೆ ಚಂದ, ಹೊಸ್ದಾಗಿ ಮದುವೆ ಆಗಿರ್ತಾರ. ಈಕೆ ಹೊಳ್ಳಿ ಇಷ್ಟ ಅಂದ್ಗನ ಅದೇ ಚಾನ್ಸ್ ಅಂತೇಳಿ ಇವ್ರಿಗೆ ಕೈಲಿ ಮಾಡ್ದಾಗಂಗಿಲ್ಲ ಮಾಮಿಗೆ. ಹಂಗಾಗಿ ಇದ್ದಿದ್ದು ಚಲೋ ಅಂತೇಳಿ ಇಲ್ಲೇ ಇಟ್ಕೊಂಡಾರ ಇವ್ರು. ಅದಕ್ಕೂ ಅಷ್ಟೇ ಬೇಕಾಗಿರ್ತದೆ.
ಏನ್ರ ಹೇಳಿ ಸುಂದ್ರಿ, ನೀನು ಪ್ರಿಯಾಗ ಮಾತ್ರ ಭಾರಿ ಬುದ್ಧಿ ಕಲ್ಸಿದ್ ಬಿಡು. ಬುದ್ಧಿ ಭೇಟಿ ಆಗ್ಯದ ಅಂತ ಅನ್ಕೋತೀವಿ, ಆದ್ರೂ ತಾನು ಸೊಕ್ಕು ಬಿಡಂಗಿಲ್ಲ ಬಿಡಂಗಿಲ್ಲ. ಏನು ಸೊಕ್ಕು, ಏನು ಅಹಂಕಾರ ಅಯ್ಯೋ ಆಕೆಗೆ.
ನೋಡಿ ಹೆಂಗೆ ಗುಜು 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 ಆಡ್ಕೋತಾರ ನೋಡಂದು. ನನಗೇನು ಕಿವಿ ಕೆಲಸ ಅಂತ ತಿಳ್ಕೊಂಡಾರ. ನಮ್ಮ ಮನೆಗೆ ಬಂದು ನಂದು ಆಡ್ಕೋತಾರ ನೋಡಿ ಇವರು. ಏನೇ ನೋಡಕಂತ ಸುಮ್ಮ ಇಲ್ಲಿಗೆ ಸುಮ್ಮ ಆದ್ಲು ಸರಿ ಹೋಯ್ತು. ಮತ್ತೇನ್ರ ತಕರಾರು ತೆಗೆದು ನಾ ಏನು ಇಷ್ಟಕ್ಕೆ ಸುಮ್ಮ ಬಿಡಂಗಿಲ್ಲ ಬಿಡು. ನನ್ನ ಪವರ್ ಏನದ ಅನ್ನೋದು ತೋರಿಸೇ ಬಿಡ್ತೀನಿ ಆಕಿ. ಯಾಕವ ಒಮ್ಮೆ ಕುತ್ತಿಗೆರ ಹೆಚ್ಚಿಗೆ ಬಿಡ್ರೆ ಕಡೆ ಸುಮ್ಮನೆ ಹಿಂಗಿಬ್ರು ಕೂತು ನಂದು ಮಾತಾಡೋದು, ನನ್ನ ಆಡ್ಕೊಳ್ಳೋದು, ಸಾಯಿಸ್ಬೇಕನ್ನೋದು ಪ್ಲ್ಯಾನ್ ಮಾಡೋದು ಇಂಥವೆಲ್ಲ ಮಾಡಬೇಡ. ಏನು ಪವರ್ ತೋರಿಸ್ತೀನಿ ನಿಂದು?
ಅಯ್ಯೋ ರೀ ಮಾಮಿ, ನಿಮ್ಮದಲ್ರಿ, ನಿಮ್ಮ ಬಗ್ಗೆ ಏನು ಮಾತಾಡೇ ಇಲ್ರಿ ನಾವು. ನಿಮ್ಮನ್ನ ಯಾಕೆ ಸಾಯಿಸೋ ಪ್ಲಾನ್ ಹಾಕಂಬ್ರಿ? ನಾವು ಬೇರೆ ವಿಷಯ ಮಾತಾಡ್ಲಿಕತ್ತೀವ್ರಿ.
ಗೊತ್ತ ತಗೋ ನನಗೆ, ನನಗೇನು ಕೇಳ್ಸಂಗಿಲ್ಲ ಅಂತ ತಿಕ್ಕೋಬೇಡ್ರಿ ಕಿವಿ. ನಾನು ಎಲ್ಲ ಕಿವಿ ಚುರುಕವ. ಆಕಿ ಡುಮ್ಮಿ ಬರ್ತಾಳಲ್ಲ ತುರ್ಬ ಕಟ್ಕೊಂಡು, ಆಕಿಂದಿದು ಪ್ಲ್ಯಾನ್ ಎಲ್ಲ. ಆಕಿ ಹೆಚ್ಚು ಹೆಚ್ಚು ಕಲಿಸ್ತಾಳ, ನೀವಿಬ್ರು ಇಲ್ಲಿ ಕೂತು ಪ್ಲ್ಯಾನ್ ಹಾಕೋರನ. ಅತ್ತಿ, ನಿಮ್ಮ ಬಗ್ಗೆ ನಾವೇನೂ ಮಾತಾಡ್ಲಿಕತ್ತಿಲ್ರಿ, ಸುಮ್ಮನೆ ಏನೂ ತಪ್ಪು ತಿಳ್ಕೊಬೇಡ್ರಿ ನೀವು. ನಿಮ್ಮ ಬಗ್ಗೆ ಮಾತಾಡೋದಿತ್ತ ಇಲ್ಲಿ ಕೂತು ಮಾತಾಡ್ತಿದ್ದಿಲ್ರಿ ನಾವು. ನಿಮ್ಮ ಕಿವಿ ಚುರುಕಾವ ಅಂತ ಗೊತ್ತದ ನನಗೆ. ಹ್ಞೂ, ಇಂಥ ನಾಟಕ ಮಾಡಬೇಡ, ಗೊತ್ತ ತಗೋ ನನಗೆಲ್ಲ, ಕೇಳಿಸ್ಕೊಂಡಿನಿ ಎಲ್ಲ. ಆ ಮುದುಕಿನ ಮೂಲಿ ಕೂಡ್ಸ್ರಿ, ಆಕಿನ ಏನು ನಿನ್ನ ಪವರ್ ಏನಾರು ತೋರ್ಸು ಅಂತೇಳಿ ಆಕಿ ಮುದುಕಿ ಈಕಿನ ಜೊತೆ ಹಚ್ಚಿ ಕಲ್ಸಾಳನ, ಈಕಿ ಬಂದು ನಿನ್ನ ಕಿವಿ ಊದ್ಲಿಕತ್ತಾಳ. ಬರೀ ಹಚ್ಚಿ ಕಲ್ಸೋದಾಯ್ತು, ಸಂಸಾರ ಹೊಡಿದಾಯ್ತು ಇವ್ಕುರ್ದು.
ಅಯ್ಯೋ ಅಯ್ಯೋ ತಾಯಿ, ಇದೇನು ಕರ್ಮ ಯವ್ವ? ನಿಮ್ಮ ಬಗ್ಗೆ ಮಾತಾಡಿಲ್ರಿ. ಎದಕ್ಕೆ ಏನಾರ ಸುಮ್ ಸುಮ್ಮನೆ ತಪ್ಪು ತಿಳ್ಕೊಂಡು ನೀವು ನೀವೇ ಕಲ್ಪನೆ ಮಾಡ್ಕೋತೀರಿ. ನಿಮ್ಮ ಬಗ್ಗೆ ಒಂದ್ ಅಕ್ಷರ ಬರ ಅಂದಿಲ್ಲ ನಾವು.
ಬರೀ ಯಾವಾಗ ನೋಡಿದ್ರು ಹಿಂಗೆ ತಪ್ಪು ತಿಳ್ಕೊಳ್ಳೋದಾಯ್ತು ನಿಮ್ಮದು. ಯಾರು ಮಾತಾಡಿದ್ರು ನನ್ನ ಬಗ್ಗೆ ಮಾತಾಡ್ತಾರೆ, ನನ್ನ ಬಗ್ಗೆ ಆಡ್ಕೋತಾರ ಅನ್ನೋದನ್ನೇ ಆಯ್ತು. ಹೌದು, ನನಗೆ ಮಾಡ್ಲಿಕ್ಕೆ ಏನು ಕೆಲಸ ಇಲ್ಲ ನೋಡು, ಅದಕ್ಕೆ ನಿಮ್ಮ ಬಗ್ಗೆ ಬರೀ ತಪ್ಪ ತಿಳ್ಕೊತೀನಿ. ಇದ್ದದ್ದು ಹೇಳಿದ್ರೆ ಏನೋ ಅಂತಾರಲ್ಲ ಹಂಗಾತದ. ಬರೀ ನನ್ನ ಬಗ್ಗೆನೇ ಮಾಡ್ತಾಡೋದು ಆಯ್ತು ನಿಮ್ಮದು. ಬರ್ಲಿ ಅವ ಗುಂಡಣ್ಣ, ನಾ ಒಂದು ನಿಮಿಷನೂ ಈ ಮನೆಗೆ ಇರಂಗಿಲ್ಲ. ಚೀಲತ ನಂದು, ನಾ ಹೋಗ್ಬಿಡ್ತೀನಿ ಆ ಕಡೆ ಎಲ್ಲಾರ, ಆ ಕಡೆ ಹೋಗಿ ಬಾಯಿಗಾರ ಬೀಳ್ತೀನಿ ಆ ಕಡೆ ಸುಮ್ಮನೆ. ಇಷ್ಟು ಅನ್ಸ್ಕೊಳ್ಳೋದೇನ ತೀರಾ ನನ್ನ ಮುಂದೆನೇ ಕೂತು ಇಬ್ಬರು ಇಷ್ಟು ಆಡ್ಕೋತೀರಿ ನನ್ನ ಬಗ್ಗೆ. ಅಯ್ಯಯ್ಯೋ ತಾಯಿ, ನಿಮ್ಮ ಬಗ್ಗೆ ಮಾತಾಡಿಲ್ರಿ, ನಿಮ್ಮ ಬಗ್ಗೆ ಏನೇನೇನೇನು ಅಂದಿಲ್ಲ ನಾವು. ಯಾಕೆ ಸುಮ್ ಸುಮ್ಮನೆ ಏನಾರ ಮಾತಾಡ್ತೀರಿ ನೀವು? ನಿಮ್ಮ ಬಗ್ಗೆ ಮಾತಾಡಿ ನಾನು ಯಾವ ಪಾಪದಾಗ ಬೀಳಮ್ಮ ಯವ್ವ? ಹೋಗ ಊರಿಗೆ ಹೋಗ್ಬೇಕಾಗ್ಯದ ಏನು ನಿಮಗೆ? ಹೋಗ್ಬೇಕಂದ್ರೆ ಏನಾರ ಒಂದು ನೆವ ತೆಗೆದು ಬಿಡ್ತೀರಲ್ಲ ಒಟ್ಟ. ನೋಡ್ ನೋಡು, ಹಂಗೆ ಹಿಂಗೆ ಮಾಡಿ ಊರಿಗೆ ಕಳ್ಸಕ್ಕೆ ನನಗೀಗ. ಹ್ಞೂ, ನಾ ಯಾವಾಗ ಹೋಗ್ಲಂತ ಕಾಯ್ಲಿಕತ್ತಿ ತಗೋ ನೀನು, ಗೊತ್ತದ ನನಗೆ.
ಅಯ್ಯಯ್ಯ, ಆಕೆ ಯಾವಾಗ ಊರಿಗೆ ಹೋಗಂದ್ಲ ರೀ ನಿಮಗೆ ಮಾಮಿ? ಯಾಕೆ ಸುಮ್ಮನೆ ಇದು ಮಾಡ್ಕೋತೀರಿ ನೀವು? ನಿಮ್ಮ ಬಗ್ಗೆ ಏನು ಮಾತಾಡಿಲ್ಲ, ಊರಿಗೆ ಹೋಗ್ಬೇಕಾಗ್ಯದ ಅದಕ್ಕೆ ಹಿಂಗೆ ಮಾತಾಡ್ತೀರಿ ಅನ್ಲಕ್ಕೆ ಅಷ್ಟೇ.
ಆಯ್ತು ತಗೋ, ನಂತೇನು ನಡೀತದಿಲ್ಲ. ನಿಮ್ದು ಇಬ್ರು ಬಾಯವ, ಇಬ್ರು ತಡ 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 ಅನ್ನೋರು, ನಾ ಒಬ್ಬೇಕಿ. ನನ್ನ ಒಂಟಿಗೆ ಉಗಿ ಮಾಡಿ ಇಷ್ಟೆಲ್ಲ ಇಬ್ರು ಜೋಡಾಗಿ ಅಂತೀರಿ ನನಗೆ. ಸುಮ ಹಿಂಗೆ ಅದ್ ನೋಡ ಮನೆ ಪರಿಸ್ಥಿತಿನಿ. ನೀ ಇಲ್ಲಿ ಕೂತು ಏನಾರ ಮಾತಾಡು, ಅವ್ರ ಬಗ್ಗೆ ಒಳ್ಳೇದರ ಅನ್ನು, ಅವ್ರಿಗೆ ಚಲೋ ನೋಡ್ಕೊ ಅಂತಾರ ಹೇಳು, ಏನಾರ ಹೇಳು, ಅವ್ರ ತಲೆಯಾಗ ಬರೀ ಅವ್ರ ಬಗ್ಗೆ ನಾವು ಕೆಟ್ಟದಾಗೆ ಮಾತಾಡ್ತೀವಿ ಅಂತಲೇ ತುಂಬ್ಕೊಂಬಿಟ್ಟದು. ಅದಕ್ಕೆ ನಾನು ಇಲ್ಲಿ ಕೂತು ಅವ್ರ ಎದುರಿಗೆ ಒಟ್ಟ ಮಾತಾಡಂಗಿಲ್ಲ ಯವ್ವ. ಕಡಿ ನಡಿಯವ್ವ, ನಿಮ್ಮ ಮನೆಗೆ ಹೋಗಮಂತ.
ಹೌದಲ್ಲ ಸುಂದ್ರಿ, ಏನು ವಿಚಿತ್ರ ಇದ್ದಾಳವ ನಿಮ್ಮ ಅತ್ತಿ.
ನಡಿಯವ್ವ ಸುಮ, ಇಲ್ಲಿ ಕೂತು ಮಾತಾಡೋದು ಬೇಡ, ಅಲ್ಲಿ ಹೊರ ಕಟ್ಟಿ ಕೂತು ಮಾತಾಡೋಣ ನಡಿ. ಎಲ್ಲಿಗೆ ಹೊಂಟ್ರಲ್ಲ? ಹ್ಞೂ, ಇಲ್ಲಿ ಕೂತ್ರೆ ನನಗೆ ಕೇಳಿಸ್ತದಲ್ಲ, ಅದಕ್ಕೆ ಹೊರ ಕೂತು ಮಾತಾಡೋಣ. ಏನಾರ ಅನ್ಕೋಗುವ ಯವ್ವ, ನಿನ್ನ ಬಾಯಿಗೆ ಬೀಳದ ಆಗಂಗಿಲ್ಲ. ಹಲೋ ಹಲೋ ಗೀತಾ, ಆರಾಮಿದ್ದೀಯನವ? ಹ್ಞೂ ನವ, ಆರಾಮಿದ್ದೀನಿ. ನೀ ಆರಾಮಿದ್ದೀ ಇಲ್ಲ? ಯಾಕ ಸಪ್ಪ ಮಾತಾಡ್ಲಿಕತ್ತಿಯಲ್ಲ? ಏನು ಮಾಡೋದು ಬಿಡ ಗೀತಾ, ಒಂದೊಂದು ದಿನನೂ ನನಗೆ ನರಕದಾಗಿದ್ದಂಗೆ ಆಗ್ಲಿಕತ್ತದ. ಭಾಳ ಬೇಜಾರಾಗ್ಯದವ. ಎಷ್ಟು ಆಡ್ಕೋತಾರ, ಎಷ್ಟು ಬೈತಾರ ನನಗೆ. ಸುಂದ್ರಿದು ಭಾಳ ಅತಿ ಆಗ್ಯದವ ಗೀತಾ. ಅಯ್ಯಯ್ಯವ್ವ, ಒಮ್ಮೆ ನಮ್ಮಿ ಇಷ್ಟ್ಯಾಕೆ ಬೇಜಾರು ಮಾಡ್ಕೊಂಡು? ಏನು ಮಾಡಿದ್ಲು, ಏನು ಆಡ್ಕೊಂಡ್ಲು ನಿನ್ನ ಬಗ್ಗೆ? ಅಲ್ಲ, ಗುಂಡಾಣಿಗೆ ಹೇಳ್ಬೇಕಾ ಇಲ್ಲಿ ನೀನು?
ಏನಂತೇಳಿ ಬಿಡ ಗೀತಾ, ಇನ್ನೇ ಈಗ ನೋಡಾಕಿ ಸುಮ್ಮವ್ ಬಂದಾಳ. ಸುಮ್ಮವ್ವ ಆಕಿ ನನ್ನ ಎದುರಿಗೇನೆ ಕೂತಾರಿಲ್ಲ ಆಡ್ಕೋತ. ಆಕಿ ಏನು ಹೇಳ್ತಾಳ, ನಿಮ್ಮ ಅತ್ತಿ ಇಷ್ಟು ಕಾಡಿಸ್ತಾಳಲ್ಲ, ಆಕಿನ ಜೊತೆ ಯಾಕಿರ್ತಿದಿ, ಆಕಿನ ಎತ್ತಿ ಕಲಿಗಿಲ್ಲ ಹಾಕಿ ಸಾಯಿಸಿಬಿಡು ಅಂತೇಳಿ ಆಕಿ ಸುಮ್ಮ ಹೇಳಿಕತ್ತಾಳ. ಈಕಿ ಇವತ್ತು ರಾತ್ರಿನೇ ನೋಡಕಂತ ನನ್ನ ಪವರ್ ಏನಾದ್ರು ತೋರಿಸ್ತೀನಿ ಅಂತೇಳಿ ಈಕಿ ಸುಂದ್ರಿ ಅಂತಾಳ ಆಕಿನ ಮುಂದೆ. ಏ ಹಿಂಗೆಲ್ಲ ಮಾತಾಡ್ತಾರ? ಇವ ಗುಂಡಪ್ಪಗೆ ಹೇಳಿದ್ರೆ ಏನಂತಾನ? ಹೇಳಿಲ್ಲವ, ನಾ ಯಾರ ಮುಂದೆ ಹೇಳಿಕ್ ಹೋಗಿಲ್ಲ. ಇನ್ನೇ ಈಗ ಎದ್ದು ಹೋದ್ರು, ಇಲ್ಲಿ ಸಾಕಾಗ್ಲಿಲ್ಲ ಅವ್ರಿಗೆ ಮಾತಾಡಿದ್ದು. ಕಟ್ಟೆ ಕೂತ್ ಮಾತಾಡಂಬಾ, ಈಕಿಂದೇನು ಹಚ್ಚಿ ಅಂತೇಳಿ ಹೊರಗೆ ಹೋದ್ರು. ಅವಾಗ ಹೇಳಿದ್ರ ಏನದ ಗೀತ, ಅವ ಹೆಂಡ್ತಿ ಹೇಳ್ದಂಗ ಕುಣಿತಾನ, ಒಟ್ಟು ನನ್ನ ಮಾತಿಗೆ ಬೆಲೆನೇ ಕೊಡಂಗಿಲ್ಲ. ಇಲ್ಲ, ಇದು ಯಾಕ ಅತಿ ಆಯ್ತವ ಇದು. ನಾನು ಇರ್ಲಿ ಇರ್ಲಿ ಅಂತೇಳಿ ಸುಮ್ ಬಿಟ್ಟಂಗೆಲ್ಲ ಭಾಳ ಮಾಡ್ಲಿಕತ್ತಾರ ಅವರು. ತಾಯಿದ ಕಬರಿಲ್ಲ ಅಂದ್ರೆ ಅವ ಯಾ ಮಗ ಮಾಡ್ತೀನಿ ಅಂದ್ರೆ ಅವನಿಗೆ ಫೋನ್ ಅಷ್ಟ ಅದು ಏನ್ರ ಮಾಡಿ ಇಲ್ಲ? ಹ್ಞೂ ಮಾಡಿನವ, ಬದುಕ್ಬೇಕಲ್ಲ ಮತ್ತ, ಅದಕ್ಕೆ ಸಂಬಂಧ ತಿಂದಿನಿ ಅಷ್ಟೇ. ಆಯ್ತಾಯ್ತು, ನಾ ಈಗ ಗುಂಡಣ್ಣನ ಜೊತೆ ಎಲ್ಲ ಮಾತಾಡ್ತೀನಿ, ನೀ ಏನು ತಲೆ ಕೆಡ್ಸ್ಕೊಬೇಡ. ಹಾಂ, ಇಡ್ಲಿ ಫೋನು? ಹ್ಞೂ ಇಡವ.
ಡುಮ್ಮವ್ವ, ನಾ ವಾಕಿಂಗ್ ಹೋಗಿ ಬರ್ತೀನಿ.
ಹ್ಞೂ ಆಯ್ತಾಯ್ತು, ಹೋಗ್ಬರ್ರಿ. ಬರೋ ಮುಂದೆ ಕಾಯಿಪಲ್ಯ ತೊಗೊಂಬರ್ರಿ ಹಂಗೆ. ಆಮೇಲೆ ಹೊರಗೆ ನಾಷ್ಟ ಮಾಡಂಗಿತ್ತಂದ್ರ ಫೋನ್ ಮಾಡಿ ಹೇಳ್ರಿ ನಮಗೆ, ಮಾಡಿಟ್ಟು ಕೆಡಿಸ್ಬೇಕಾತ ಸುಮ್ಮನೆ ಅದಕ್ಕೆ.
ಆಯ್ತಾಳ, ಹೋಗಿ ಬರ್ತೀನಿ. ಏನ್ರಿ ಮಾಪ್ಲರ್ ಮಾಮ, ಆರಾಮಿದ್ದೀರಿ? ಹ್ಞೂ ಆರಾಮಿದ್ದೀನಿ ನೋಡಪ್ಪ ಗುಂಡಣ್ಣ. ಏನು ನಿನ್ನೇನೋ ದೊಡ್ಡ ಜಗಳ ಆಗ್ಯದಂತಲ್ಲ ಮಾಮರ ಮನ್ಯಾಗ? ಹಲೋ, ನಿನ್ನ ಹೆಂಡ್ತಿನ ಪ್ರಿಯಾಗ ಹೊಡೆದಾಳಂತ, ಆಮೇಲೆ ಜೈಲಿಗೆ ಸುಂದರಿನ ಕಳ್ಸಿದ್ದು ಪ್ರಿಯಾನೇ ಅಂತಲ್ಲ, ಹೌದಾ? ಇದೆಲ್ಲ ಕರೆ ಏನು? ಏ ಹಂಗೇನಾಗಿಲ್ರಿ, ಅಷ್ಟು ದೊಡ್ಡದೇನು ಜಗಳ ಆಗ್ತದ ಅಂದಂಗ ನಿಮಗೆ ಯಾರು ಹೇಳಿದ್ರಿ ಇದನ್ನೆಲ್ಲ? ಏ ಓಣ್ಯಾಗ ಮಾತಾಡ್ಲಿಕತ್ತಿದ್ರು ನಿನ್ನ ಹೆಣ್ಮಕ್ಳು ಅದ ಹೆಣ್ಮಕ್ಳ ಜೊತೆ ಸಂತ್ಯಾನ. ಏ ನಿಮ್ಮ ಏನಪ್ಪ ಗುಂಡಣ್ಣ, ಏನ ಕಾಡಿಸ್ಲಿಕತ್ತಿಯಲ್ಲ, ಒಬ್ಬರೇ ಸಿಕ್ಕರ ಪಾಪ ಮತ್ತೇನದ ದುಂದು ಕಾಡಿಸ್ಲಿಕತ್ತಿ ಬಿಟ್ಟೇನ ಅವ್ರಿಗೆ? ಏ ಏನಿಲ್ರಿ ಮಾಮ, ನಮ್ಮ ಅಪ್ಲರ್ ಮಾಮ ನಿನ್ನೆ ಹೆಣ್ಮಕ್ಳ ಜೊತೆ ಚ ನೀನು ದೊಡ್ಡೋರು ಸಣ್ಣವರು ಸಂಬಂಧನೇ ಇಲ್ಲ ನಿನಗೆ, ಪಾಪ ವಯಸ್ಸಾಗ್ಯದ ಅವ್ರಿಗೆ, ಹಂಗೆ ಯಾಕೆ ಕಾಡಿಸ್ತಿದಿ? ಏ ಅಲ್ರಿ ಮಾಮರ, ನಾವೇನು ಅವ್ರಿಗೆ ವಯಸ್ಸು ಹೆಚ್ಚಿಗೆ ಮಾಡ್ಕೊ ಅಂತ ಹೇಳಿವೇನ್ರಿ, ತಾವೇ ಮಾಡ್ಕೊಂಡಾರಿ, ನಾವೇನು ಮಾಡಮ್ರಿ? ಹೌದಪ್ಪ ಹೌದು, ನನಗೆ ತಿಂಡಿ ಹೆಚ್ಚಾಗಿ ವಯಸ್ಸು ಜಾಸ್ತಿ ಮಾಡ್ಕೊಂಡಿನಿ. ನೀ ನೋಡ ಮತ್ತು ನೀನು ಹಂಗೆ ಇರ್ತೀಯನ ಹರಿದವಾಗಿ ಯಾವಾಗಲೂ. ಏನ್ರಿ ನಿಮ್ಮದು ದಿನ ಒಂದು ಏನ್ರಿ ಕಿರಿಕಿರಿ ಇರಬೇಕು ನೋಡ ಗುಂಡಣ್ಣಂದು ಫಸ್ಟ್ ಬಂದು. ಏ ಮಾರಾಯ, ಈ ವಯಸ್ಸಿನಾಗ ಯಾವ ಲವರ್ ಇರ್ತಾಳೋ ಮಾರಾಯ, ಇದ್ದ ಹೆಂಡತಿ ಕೈಯಾಗ ಮುದ್ದೆಗಿವಿ. ಆಹಾ, ಹಳಿ ಲವರ್ ಅಂದ್ಗ ನಿಮ್ಮ ಬಾಣ್ಲಿ ಮಮ್ಮನ ಮುಖದಾಗ ನೋಡಿ ಹೆಂಗೆ ನಗು ತುಂಬಿ ತುಳುಕ್ತದ. ಕಳ್ಳ ಏನಾರ ಒಂದು ಅಂತಿ ನೋಡಪ್ಪ ಗುಂಡಣ್ಣ ನೀನು. ಗುಂಡಪ್ಪ ಹಿಂಗೆ ಮಾತಾಡ್ತಿಲ್ಲ, ನಿನಗೆ ಏನು ಅನ್ಸಂಗಿಲ್ಲ ಒಟ್ಟ? ನನಗೊಂದು ಏನ್ರ ಅಂದ್ಬಿಡು, ಸುಮ್ಮನೆ ಯಾಕೆ ಬಿಡ್ತಿದ್ದೆ ನನಗೂ. ಏ ಹಂಗಿಲ್ರಿ ಮಾಮರ, ಸುಮ್ ಕಾಮಿಡಿ ಮಾಡ್ತೀನಿ ರೀ. ಬಾಣ್ಲಿ ಮಾಮರಿಗೆ ನೋಡಿದ್ರಿಲ್ರಿ ಲವರ್ ಅಂದ್ಕ ನಿಮ್ಮ ಮುಖದಾಗ ಹೆಂಗೆ ನಗು ಬಂತಂತ. ಹಂಗ ಕೊಕ್ ಕೊಕ್ ನಗ್ಬೇಕ್ರಿ ಮನುಷ್ಯ, ಅವ್ರಿನ್ನ ನಗಂಗಿಲ್ರಿ. ನಕ್ರಂದ್ರ ಏನಾಗ್ತದ್ರಿ, ಬಾಡಿ ಒಳಗಿಂದು ಪಾರ್ಟ್ಸ್ಗಳೆಲ್ಲ ಜಂಗ್ ತಿಂದಿರ್ತಾವ್ರಿ ನಗ್ಲಾರ್ಕ. ಮನ್ಯಾಗ ನೂರ ಎಂಟು ಟೆನ್ಷನ್ ಇರ್ತಾವಲ್ರಿ, ನಗದಾಗ್ತಿರಂಗಿಲ್ಲ. ಅದಕ್ಕೆ ಇಲ್ಲಿ ಬಂದಾಗ ಒಂದು ಸ್ವಲ್ಪ ನಕ್ರಂದ್ರ ಸಡ್ಲಾತಾವಂತವು, ಅದಕ್ಕೆ ನಗಿಸ್ತೀನಿ ರೀ. ಮಾರಾಯ ಏನು ಗುಂಡಪ್ಪ. ಹೆಂಗೆ ಅನಿಸ್ತ್ರಿ ನಮ್ಮ ವಿಡಿಯೋ? ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ.
ನಾ ಹೇಳ್ದಂಗ ಕರೆಗುನು ನಗ್ಲಿಲ್ಲ ಅಂದ್ರ ಬಾಡಿ ಒಳಗಿನ ಪಾರ್ಟ್ಸ್ ಜಂಕ್ ತಿಂತಾವ್ರಿ. ಹಂಗಾಗಿ ದಿನಕ್ಕೊಂದು ಐದು ಹತ್ತು ನಿಮಿಷರ ನಗ್ಬೇಕ್ರಿ ಕುಲು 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 ಅಂದ್ರ ಮನುಷ್ಯಾಗ ಆರೋಗ್ಯವಾಗಿರ್ತಾರ. ನಮ್ಮ ಗುಂಡಪ್ಪ ಹೇಳ್ದಂಗ ನೀವು ನಗ್ರಿ ಒಂದ್ ಸ್ವಲ್ಪ. ಈ ವಿಡಿಯೋದ ಬಗ್ಗೆ ನಿಮ್ಮ ಮನಸ್ಸಿಗೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ.